ಕನ್ಯಾಕುಮಾರಿ To ಕಾಶ್ಮೀರಕ್ಕೆ ಒಬ್ಬಂಟಿ ಪಯಣ. ಗಜಗಾತ್ರದ ಬೈಕ್ ಓಡಿಸಿ ಶಬ್ಬಾಸ್ ಎನಿಸಿಕೊಂಡ ಯುವತಿ. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲೇಬೇಕೆಂಬ ದೃಢ ನಿಶ್ಚಯ ಮಾಡಿದ್ರೆ ಯಾರಿಂದಲೂ ನಿಲ್ಲಿಸೋಕೆ ಸಾಧ್ಯವಿಲ್ಲ. ಇದಕ್ಕೆ ತಾಜಾ ಉದಾಹರಣೆಯಂದ್ರೆ ಇಪ್ಪತ್ನಾಲ್ಕು ವರ್ಷದ ಯುವತಿ Chitraarao ಮಾಡಿರುವ ಅಪರೂಪದ ಸಾಧನೆ. ತನ್ನ ಮಾನವೀಯತೆಯ ಗುಣದಿಂದಲೇ ಇಂದು ಎಲ್ಲರಿಂದಲೂ ಶಬಾಸ್ ಎನಿಸಿಕೊಂಡಿದ್ದಾರೆ. ಹೌದು, ಕಾಲೇಜಿನಿಂದ ಮನೆಗೆ ಹೊರಡುವ ಲಾಸ್ಟ್ ಬಸ್ ಮಿಸ್ ಆದ್ರೆ ಏನ್ ಮಾಡಬೇಕು ಎಂದು ಭಯಪಡುವ ಈ ಕಾಲದಲ್ಲಿ ಈ ಯುವತಿ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ಏಕಾಂಗಿಯಾಗಿ ಬೈಕ್ ರೈಡ್ ಮಾಡುವ ಮೂಲಕ ಮಾನವೀಯತೆಯ ಸಂದೇಶ ಸಾರಿದ್ದಾರೆ. ವಯಸ್ಸಾದ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸದಿರಲು ಮನವಿ ಮಾಡುವ ಮೂಲಕ ಗಮನ ಸೆಳೆದಿದ್ದಾಳೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಬರೋಬ್ಬರಿ ಮೂರು ಸಾವಿರದ ಐನೂರ ತೊಂಬತ್ತು ಕಿಲೋಮೀಟರ್ ಬೈಕ್ ರೈಡ್ ಕೈಗೊಳ್ಳುವ ಮೂಲಕ ಮಹಿಳೆಯರು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾಳೆ.
ನನ್ನ ಪ್ರೇರಣೆ ನಮ್ಮ ತಾಯಿಯವರು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ತಾಯಿಯವ್ರ ಹೆಸರು ಕವಿತಾರಾವ್ ಅಂತ ಹೇಳಿ. ಅವ್ರು ಕಳೆದ ಹದಿನೈದು ವರ್ಷದಿಂದ ಒಂದು ವೃದ್ಧಾಶ್ರಮ ನಡ್ಸ್ಕೊಂಡು ಬರ್ತಾ ಇದ್ದಾರೆ, ದಾರಿದೀಪ ವೃದ್ಧಾಶ್ರಮ ಅಂತ ಹೇಳಿ. ಸೊ ಡೈಲಿ ನಮಗೊಂದು ಐ ಐದಾರು ಕೇಸ್ಗಳು ಬರ್ತಾನೆ ಇರುತ್ತೆ. ಸೊ ಆಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಸೊ ಇದನ್ನು ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ನೋಡ್ತಾ ನನ್ನ ಮೇಲೆ ತುಂಬ ಒಂದು ದೊಡ್ಡ ಪರಿಣಾಮ ಬೀಳ್ತು. ಅದಕ್ಕೋಸ್ಕರ ಇಲ್ಲ ಈ ಥರ ಮಾಡಲೇಬೇಕು ಅಂತ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲೇಬೇಕು ಅಂತ ಹೇಳಿ ನಮ್ಮ ತಾಯಿಯವ್ರ ಜೊತೆ ಮಾತಾಡಿದಾಗ ಫಸ್ಟು ಎಲ್ಲರ ಪೇರೆಂಟ್ಸ್ ಅಂತೆ ಅವರೂ ಏನು ಹುಡುಗಾಟ ಆಡ್ತೀಯಾ, ಇಷ್ಟು ಇಷ್ಟು ದೂರ ಹೋದರೆ ಸೇಫ್ಟಿ ಇಶ್ಯೂಸ್ ಅಂತ ಹೇಳಿದ್ರು. ಸೊ ನಾನಿಲ್ಲ ಮಾಡಲೇಬೇಕು ಅಂತ ಹೇಳಿ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಈ ಒಂದು ಸಂದೇಶ, ಅಂದರೆ ತಂದೆ ತಾಯಿಗಳನ್ನ ತಬ್ಲಿ ಮಾಡಬೇಡಿ ಅನ್ನೋ ಸಂದೇಶ ಇಟ್ಕೊಂಡು ಈ ಒಂದು ಜರ್ನಿ ಮಾಡಿದೆ.
ರಾಮನಗರ ಸಮೀಪದ ಕೃಷ್ಣಪುರದೊಡ್ಡಿಯ ನಿವಾಸಿಯಾಗಿರೋ Chitraarao ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ದಾರೆ. ಜೊತೆಗೆ ಕಲಾವಿದೆಯಾಗಿಯೂ ಗುರುತಿಸಿಕೊಂಡಿರುವ ಚೈತ್ರ ಅವರು ಪೋಷಕರ ಆಶಯದಂತೆ ಅನಾಥರು, ನಿರ್ಗತಿಕರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಬೈಕ್ ರೈಡ್ ಮೂಲಕ ವಯಸ್ಸಾದ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸದಿರುವಂತೆ ವಿನೂತನ ಅಭಿಯಾನ ಕೈಗೊಂಡಿದ್ದು, ಬೈಕ್ ರೈಡ್ ಮೂಲಕವೇ ದೇಶದ ಬಹುತೇಕ ರಾಜ್ಯಗಳಿಗೆ ಭೇಟಿ ನೀಡಿದ್ದಾರೆ. ಚೈತ್ರ ವಿನೂತನ ಅಭಿಯಾನಕ್ಕೆ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ.
ಸೊ ನಾನು ನನ್ನ ಟಾರ್ಗೆಟ್ ಆಡಿಯನ್ಸು ಯಂಗ್ಸ್ಟರ್ಸ್, ಅಂದರೆ ಮಿಲ್ ಮಿಲೇನಿಯಲ್ಸ್ ಇದ್ದರು, ಅಂದರೆ ಕಾಲೇಜ್ ಸ್ಟೂಡೆಂಟ್ಸು, ಯೂತ್ಸ್ಗಳಿದ್ರು. ಸೊ ನಾನೇ ಅಂದ್ಕೊಂಡಿದ್ದೆ ನಂಗೆ ಅಂಥ ಒಳ್ಳೆ ಪ್ರತಿಕ್ರಿಯೆ ಸಿಗಲ್ಲ ಅಂದ್ಕೊಂಡಿದ್ದೆ. ಯಾಕೆಂದರೆ ಅವರು ನನ್ನ ಏಜು ಸೇಮ್ ಆಗಿರೋದ್ರಿಂದ ಇವಳು ಮಾತೇನು ಕೇಳೋದು ಅನ್ನೋದು ಒಂದು ಥಾಟ್ ಬರುತ್ತೆ. ಸೊ ಒಳ್ಳೆ ಪ್ರತಿಕ್ರಿಯೆ ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನಿಜವಾಗ್ಲೂ ಹೇಳಬೇಕು, ನಮ್ಮ ಉದ್ದೇಶ ಒಳ್ಳೇದಾಗಿದೆ, ನಮ್ಗೆ ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಈವನ್ ಯೂತ್ಸ್ ಕೂಡ ಅಷ್ಟೇ, ನಾವು ಅನ್ಕೊಬೋದು ಯೂತ್ಸ್ ತುಂಬ ಹಾಳಾಗೋಗಿದ್ದಾರೆ, ನಮ್ಮ ಯುವಜನತೆ ತುಂಬ ಈ ಸೋಷಿಯಲ್ ಮೀಡಿಯಾ ಎಲ್ಲ ಅಡಿಕ್ಟಾಗಿ ಹಾಳು ಹಾಳೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಅದು ನಿಜವಾಗ್ಲೂ ತಪ್ಪು. ಯಾಕೆಂದರೆ ನಾನು ಹೋಗೋ ದಾರಿಯಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ಎಲ್ಲರಿಗೂ ಗೊತ್ತಾಗ್ತಿತ್ತು, ಅಂದರೆ ಈ ಹುಡುಗಿ ಇಲ್ಲಿಂದ ಇಲ್ಲಿವರೆಗೂ ಬರ್ತಾ ಇದ್ದಾಳೆ ಅಂತ ಗೊತ್ತಾಗ್ತಿತ್ತು. ಸೊ ಅವರು ರೋಡಲ್ಲಿ ನಿಂತ್ಕೊಂಡು ನಂಗೋಸ್ಕರ ಕಾಯ್ಕೊಂಡು ಒಂದು ಚಿಕ್ಕ ಒಂದು ವಾಟರ್ ಬಾಟ್ಲು, ಬಿಸ್ಕೆಟು ನನಗೋಸ್ಕರ ಕೊಡಿ, ಒಂದು ಒಂದು ವಿಶಸ್ ಹೇಳಬೇಕು ಅಂತ ಕಾಯ್ಕೊಂಡಿದ್ರು. ಸೊ ತುಂಬ ಒಳ್ಳೆಯ ರೆಸ್ಪಾನ್ಸ್ ಇತ್ತು.
ಇನ್ನು ಸಾಮಾಜಿಕ ಸಂದೇಶ ರವಾನಿಸುವ ಸಂದರ್ಭದಲ್ಲಿ ಬೈಕರ್ ಚೈತ್ರ ಸಾಹಸ ಮತ್ತು ಸಾಮಾಜಿಕ ಸಂದೇಶಕ್ಕೆ ಹಲವು ರಾಜ್ಯಗಳ ಪೊಲೀಸರು ಮತ್ತು ಅಲ್ಲಿನ ಜಿಲ್ಲಾಡಳಿತಗಳು ಗೌರವ ನೀಡಿ ಸನ್ಮಾನಿಸಿವೆ. ಜೊತೆಗೆ ಕರ್ನಾಟಕದಿಂದ ಯುವತಿಯೊಬ್ಬಳು ಕನ್ಯಾಕುಮಾರಿಯಿಂದ ಲಡಾಖ್ವರೆಗೂ ಒಬ್ಬಂಟಿಯಾಗಿ ಯಶಸ್ವಿ ರೈಡ್ ಪೂರೈಸಿದ ಮೊದಲ ಬೈಕರ್ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಮೂಲಕ ಮತ್ತಷ್ಟು ಸಾಮಾಜಿಕ ಕಾರ್ಯಗಳನ್ನ ಕೈಗೊಳ್ಳುವ ಹಂಬಲ ಹೊಂದಿರುವ ಚೈತ್ರಾರ ಕನಸುಗಳು ಶೀಘ್ರದಲ್ಲಿಯೇ ಸಾಕಾರಗೊಳ್ಳಲಿ ಎನ್ನುವುದೇ ನಮ್ಮ ಆಶಯವಾಗಿದೆ.